ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಕನ್ನಡ ಮುಂದೆ ಕಲಿಬೇಕು, ಅದು ನೋಡಿ ಕಲಿಬೇಕು ಅನ್ನೋದು ಎಲ್ಲರದ್ದು ಆಸೆ.
ತುಂಬ ಚೆನ್ನಾಗಿತ್ತಪ್ಪ, ಮಾಡಿದ್ದು ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು.
ನೈಸ್ ಮೂವಿ ಸರ್, ತುಂಬ ಚೆನ್ನಾಗಿದೆ. ಆ ಹುಡುಗಿ ಹೀರೋಯಿನ್ ಪಾತ್ರ ತುಂಬ ಇಷ್ಟ ಆಯಿತು. ನೈಸ್ ಮೂವಿ, ಆ್ಯಕ್ಟಿಂಗ್ ಸೂಪರ್ ಆಗಿದೆ ಸರ್.
ಸರ್, ತುಂಬ ಚೆನ್ನಾಗಿದೆ, ಒಳ್ಳೆ ಸಕ್ಸಸ್ ಕಂಡಿದೆ ಇದು ಫಿಲಮ್ಮು. ಕನ್ನಡದ ಬಗ್ಗೆ ಇದು ಬಂದಿರಲಿಲ್ಲ, ಇದು ಈ ಥರ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ, ಯಶಸ್ವಿ ಆಗಿದೆ.
ತುಂಬ ಚೆನ್ನಾಗಿದೆ ಸರ್ ಫಿಲಮ್ಮು. ಕನ್ನಡದ ಬಗ್ಗೆ ಹೇಳಿದ್ದಾರೆ. ನಮ್ಮ ಕನ್ನಡ ಜನತೆ ಬಂದು ಈ ಫಿಲಮ್ನ ನೋಡಬೇಕು, ಹೆಚ್ಚೆಚ್ಚು ಜನ ಪ್ರೋತ್ಸಾಹಿಸಬೇಕು ಟೀಮ್ಗೆ.
ಎಲ್ಲರೂ ಫಿಲಮ್ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕುತ್ಕೊಂಡು ನೋಡೋ ಅಂಥ ಸಿನಿಮಾ ತುಂಬ ಚೆನ್ನಾಗಿದೆ. ಹೀರೋಯಿನ್ ಹೀರೋ ಹೊಸಬ್ರಲ್ವಾ, ಸಪೋರ್ಟ್ ಮಾಡಿ, ಎಲ್ಲರೂ ಮುಂದೆ ಬರಲಿ, ಚೆನ್ನಾಗಿ.
ಮೂವಿ ಚೆನ್ನಾಗಿದೆ, ಆ್ಯಕ್ಟರ್ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲರೂ ಫ್ಯಾಮಿಲಿ ಸಖತ್ ಬಂದು ನೋಡುವಂಥ ಸೂರ್ಯ ಫಿಲ್ಮ್ ಭಾಳ ಚೆನ್ನಾಗಿದೆ.
ಸೂರ್ಯ ಫಿಲ್ಮು ತುಂಬ ಚೆನ್ನಾಗಿದೆ, ಕಥೆನೂ ಚೆನ್ನಾಗಿದೆ. ಆದ್ದರಿಂದ ಎಲ್ಲ ಜನ ನಾವು ನೋಡೋಕ್ಕೆ ತುಂಬ
ಪ್ರತಿಯೊಬ್ಬರು ಚೆನ್ನಾಗಿ ನೋಡ್ಬೋದು ಫಿಲ್ಮ್ನ. Family oriented movie. Hero action ಮಾತ್ರ ಚಿಂದಿ ಸಖತ್ತಾಗಿ ಮಾಡೋದು.
ಚೆನ್ನಾಗಿ ಬಂದಿದೆ ಸರ್. ಆ್ಯಕ್ಷನ್ ಮೂವಿ ಇದೆ, ಸೆಂಟಿಮೆಂಟ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಒಳ್ಳೆ ಸ್ಟೋರಿ ಇದೆ. ಎಲ್ಲರೂ ಕೂತ್ಕೊಂಡು ಫ್ಯಾಮಿಲಿ ನೋಡುವಂಥ ಒಳ್ಳೆ ಚಲನಚಿತ್ರ ಇದೆ. 100% ಮುಂದೆ ಓಡುತ್ತೆ, ಚೆನ್ನಾಗಿ ಓಡುತ್ತೆ ಅಂತ ನಾನು.